Hello hello
Hello hello hello hello hello hello hello hello.
Hello ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮತಾಂ ಕಾಮಧೇನುವೇ. ಓಂಕಾರ ನಾದದಲ್ಲಿ ಜಯಕಾರ ಹನುಮಲಿ ನಾಟಕವಿ ಪುಣ್ಯವನ್ನು ಬಂದು ನವನಾಟರ ಸೊಬಗ ಹರಿಸರಿ ಹರಿಸರಿ ನವನಾಟರ ಸೊಬಗ ಹರಿಸರಿ ಹರಿಸರಿ. ಶರಣು ಶ್ರೀ ಮರುಳೇಶ ಜಯ ನೀನು ಜಗದೀಶ. ಶರಣು ಶ್ರೀ ಮರುಳೇಶ ಜಯ ನೀನು ಜಗದೀಶ. ಕನ್ನಡ ಕಲೆಯನ್ನು ಬೆಳಗಿಸು, ನಾಟ್ಯಕಂದರನ್ನು ಉದ್ಧರಿಸು. ಕನ್ನಡದ ಕಲೆಯನ್ನು ಬೆಳಗಿಸು, ನಾಟ್ಯಕಂದರನ್ನು ಉದ್ಧರಿಸು. ವಿದ್ಯಾದೇವಿ ಸರಸ್ವತಿಯೇ, ಬುದ್ಧಿ ಕೊಡು ಶ್ರೀ ಗಣಪತಿಯೇ. ವಂದನೆ ಅಭಿನಂದನೆ ಅರ್ಪಣೆ ಆರಾಧನೆ ಮಾತ್ಮನೆ, ಅರ್ಪಣೆ ಮಾತ್ಮನೆ, ಶರಣ ಶ್ರೀ ಮಹಾಂತೇಶ. ಚಿಕ್ಕಲಗುಂಡಿ ಗ್ರಾಮದಲ್ಲಿ ನೆಲೆಸಿರುವಂತ ಮಾರುತೇಶಗೆ ನಮೋ ನಮೋ. ಚಿಕ್ಕಲಗುಂಡಿ ಗ್ರಾಮದಲ್ಲಿ ನೆಲೆಸಿರುವಂತ ಆಂಜನೇಯಗೆ ನಮೋ ನಮೋ. ಸಾಗರವು ನಮ್ಮ ಮುಂದೆ ಎದ್ದು ನೋಡಿ ಬಾಗಿ ತಂದೆ. ಸಾಗರವು ನಮ್ಮ ಮುಂದೆ ಎದ್ದು ನೋಡಿ ಬಾಗಿ ತಂದೆ. ಅರ್ಪಣೆ ಅಭಿನಂದನೆ, ಅರ್ಪಣೆ ಮಾರಾಧನೆ, ಅರ್ಪಣೆ ಮಾರಾಧನೆ, ಅರ್ಪಣೆ ಮಾರಾಧನೆ, ಅರ್ಪಣೆ ಮಾರಾಧನೆ.
ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಭುವಿಯಲ್ಲೋ ಮಾನಲ್ಲೋ ಇನ್ನೆಲ್ಲೋ ನಾ ಕಾಣೆ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆ ಎಲ್ಲಿರುವೆ. ಬೆಳಿಗ್ಗೆ 11 ಗಂಟೆಗೆ ಬರ್ತೀನಿ ಅಂತ ಹೇಳಿದ ಸೂರ್ಯ ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ಆ ದುಷ್ಟ ಪಾಕಿಸ್ತಾನಿಗಳು ನಮ್ಮ ಗಡಿಯಲ್ಲಿ ಕಾಲಿಟ್ಟಿದ್ದಾರೆ ಅಂತ ಸುದ್ದಿ ಬಂತು. ಒಂದ್ ವೇಳೆ ಮಿಲಿಟರಿಯಿಂದ ಇವ್ರಿಗೇನಾದ್ರೂ ಕರೆ ಬಂದಿರಬಹುದೇ? ಛೇ ಛೇ, ಹಾಗೇನಾದ್ರೂ ಇದ್ದಿದ್ರೆ ನನ್ಗೆ ಇನ್ಫಾರ್ಮ್ ಮಾಡ್ತಾ ಇದ್ರು. ಇಲ್ಲ, ನನ್ನ ಸೂರ್ಯ ಒಮ್ಮೆ ಮಾತು ಕೊಟ್ಮೇಲೆ ಯಾವತ್ತೂ ತಪ್ಸಲ್ಲ, ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಅವರ ಸವಿ ನೆನಪಲ್ಲಿ ಈ ಕವನ ಬರಿತಾ ಇದ್ದೀನಿ. ಅವ್ರು ಬಂದ ತಕ್ಷಣ ಸರ್ಪ್ರೈಸ್ ಆಗಿ ಪ್ರೆಸೆಂಟ್ ಮಾಡ್ತೀನಿ. ಭೂಮಿಗೆ ಬೆಳಕು ನೀಡುವ ಸೂರ್ಯ ಅಜರಾಮರ ಆ ಬಾನಿನಲ್ಲಿ, ಸುಮತಿ ಬಾಳಲ್ಲಿ ಬೆಳಕು ತುಂಬಿದ ನನ್ನೊಲವಿನ ಸೂರ್ಯ ವಿರಜಮನ ಈ ನನ್ನ ಪುಟ್ಟ ಹೃದಯದಲ್ಲಿ. ಇಂತಿ ನಿಮ್ಮ ಬರುವಿಕೆಯನ್ನೇ ನೋಡುತ್ತಿರುವ ನಿಮ್ಮ ಪ್ರೀತಿಯ ಧರ್ಮಪತ್ನಿ ಸುಮತಿ.
ಕಲ್ಲು ಸಕ್ಕರೆಯಂತೆ, ಬೆಲ್ಲ ಬೆಣಸಿಯಂತೆ, ಮಾವು ಮಲ್ಲಿಗೆಯಂತೆ, ಹಾಲು ಜೇನಿನಂತೆ ನನ್ನ ಬಾಳಲ್ಲಿ ಹರಿಸಿದೆ ಸಂತೋಷದ ಹೊನಲು. ಈ ಕ್ಷಣದಲ್ಲಿ ಬಂದೆ ನಿನ್ನೆದುರಲ್ಲಿ ನಾನು.
ಸರಿ, ಯಾವಾಗ ಬಂದ್ರಿ? ಎಲ್ಲಿದ್ರಿ ಇಷ್ಟೊತ್ತನ?
ಇವಾಗ ತಾನೇ ಬಂದೆ. ಕಣ್ಣಿಗೆ ಹಬ್ಬ ಉಂಟು ಮಾಡೋ ಬಣ್ಣ ಬಣ್ಣದ ಸೀರೆಯನ್ನು ಇಟ್ಟುಕೊಂಡು ಸುಮಧುರವಾದ ಕಂಠದಿಂದ ಕವನವನ್ನು ವಾಚಿಸ್ತಾ ಇದ್ದಿಲ್ಲ, ಆವಾಗಲೇ ಬಂದೆ. ಮತ್ತೆ ನಮ್ಮವರು ಕವಿಯತ್ರಿ ಆಗ್ತೀರಿ ಅಂದಂಗಾಯ್ತು.
ಇದಕ್ಕೆಲ್ಲ ನೀವೆಲ್ವೇ ಕಾರಣ?
ನಾನು ಹೇಗೆ ಕಾರಣ ಆಗ್ತೀನಿ?
ಹೇಗೆ ಅಂತ ಕೇಳ್ತಾ ಇದ್ರಲ್ಲ, ನೀವು ನನಗಾಗಿ ಬರೆಯುತ್ತಿದ್ದ ಒಂದೊಂದು ಪತ್ರ ಕೂಡ ಒಂದೊಂದು ಕವನಗಳಿದ್ದಂತೆ. ಆ ನಿಮ್ಮ ಸವಿ ನೆನಪಲ್ಲೇ ಕಾಲ ಕಳೀತಿದ್ದೆ.
ಹಾಗಾದ್ರೆ ಆ ಸವಿ ನೆನಪಣ್ಣ ಈ ನಿನ್ನ ತುಟಿಯಿಂದ ಸಿಹಿ ಜೇನನ್ನು ಸ್ವಲ್ಪ ಹಂಚಿಕೊಡ್ತೀಯ?
ಹಾಗಾದ್ರೆ ಅಯ್ಯೋ, ಏನ್ರಿ ನೀವು ಅದು ಇಲ್ಲಿ ಇಷ್ಟೊತ್ತಲ್ಲಿ?
ಏನಾಗಿದೆ ಇಲ್ಲಿ? ನಮ್ಮ ಮನೆಯ ಮೇಲೆ ಪ್ರಶಾಂತವಾದ ಸ್ಥಳ, ಮನೆ ಮುಂದೆ ಹಕ್ಕಿಗಳ ಚಿಲಿಪಿಲಿ ಕಲರವ, ಚಿಗುರು ನಿಂತ ಮಾಮರದ ಕೋಗಿಲೆಯ ಧ್ವನಿ ಇಂಪಾಗಿ ತೇಲಿ ತೇಲಿ ಬರ್ತಾ ಇದೆ. ನಮ್ಮಿಬ್ಬರ ಪ್ರಣಯಕ್ಕೆ ಇದೆ ಪ್ರಶಾಂತವಾದ ಸ್ಥಳ ಅಲ್ವೇ?
ರೀ, ನಿಮ್ಮ ಮಾತು ಕೇಳ್ತಾ ಇದ್ರೆ ಬೆಂಕಿ ಮುಂದೆ ಬೆಣ್ಣೆ ಕರಗಿದಂತೆ ಎಲ್ಲಿ ನಾನು ಕರ್ಗ್ ಹೋಗ್ಬಿಡ್ತೀನೋ ಅನ್ನೋ ಭಯ ನನಗೆ.
ಕೇಳ್ತಾ ಇದ್ರೆ ಏ ಸುಮ್ತಿ, ಬೆನ್ನಿನ ಇದು ಬೆಂಕಿ ಮುಂದಿಟ್ಟಾಗ್ಲೇ ತಿನ್ನೋದಕ್ಕೆ ಶುದ್ಧವಾದ ತುಪ್ಪ ಸಿಗೋದಲ್ವೇ?
ರೀ, ಮಗು ಬಂದ್ಬಿಟ್ರೆ?
ಮಗು ಮಗು ಈಗ ಹೇಗೆ ಬರ್ತಾನೆ? ಮಗುನ್ ಸ್ಕೂಲ್ ನಡೆಯೋ ಸಮಯ, ಮಗುನ ಹೆಸರು ಹೇಳಿ ಸತಾಯಿಸ್ತಾ ಇದೀಯ ನನ್ನ
ರೀ, ಇಷ್ಟು ದಿನ ಸಿಗದೆ ಇರೋ ನಿಮ್ಮ ಪ್ರೀತಿನ ಅಸಲು ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ.
ಪ್ರೀತಿನ. ಏ ಚಿನ್ನ, ಮೊದಲು ಅಸಲು ಕೊಡುವ, ಆಮೇಲೆ ಬಡ್ಡಿ ಕೊಡು.
Jai Hind. Major Surya,
Jai Hind. Yes sir.
Major Surya, Pakistani सेना सीमा पर आक्रमण कर रही है। युद्ध की आशंका है। आपको तुरंत निकल जाना चाहिए और ड्यूटी पर रिपोर्ट करना चाहिए। You have been made the commander of this army mission. You should go immediately. Jai Hind.
Jai Hind. Sumathi, ಯಾಕೆ ಕಣ್ಣಲ್ಲಿರು? ಎಲ್ಲ ಕೇಳಿಸ್ಕೊಂಡಿಯ?
ರೀ, ಏನ್ರಿ ಇದು ದುರ್ದೈವ? ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ರಜೆ ಹಾಕಿ ಬಂದಾಗ್ಲೆಲ್ಲ ಏನಾದ್ರೂ ಒಂದು ತೊಂದರೆ ಆಗ್ತಾನೆ ಇರುತ್ತಲ್ಲ. ನಿಮ್ಮ ಜೊತೆ ಸಂತೋಷವಾಗಿರೋದು ನನ್ನ ಹಣೆಯಲ್ಲಿ ಬರ್ದೇ ಇಲ್ವಾ?
ಇದು ದುರ್ದೈವ ಅಲ್ಲ ಕಣೆ, ಸುದೈವ. ಎಲ್ಲರ ಬಾಳ್ನಲ್ಲಿ ಇಂಥ ಅವಕಾಶ ಒದಗಿ ಬರುವುದಿಲ್ಲ. ಆರ್ಮಿಯಲ್ಲಿ ನನ್ನ ಹೈಯರ್ ಆಫೀಸರು ಈ ನಿನ್ನ ಗಂಡನ ಪರಾಕ್ರಮದಲ್ಲಿ ವಿಶ್ವಾಸಿಟ್ಟು ಈ ಸಲ ಮಿಸ್ನರಿಗೆ ನನ್ನನ್ನು ಚೀಫ್ ಕಮಾಂಡರ್ ಆಗಿ ಮಾಡಿದ್ದಾರೆ. ಪದೇ ಪದೇ ನಮ್ಮ ದೇಶ ಮೇಲೆ ದಂಡೆತ್ತಿ ಬರುವ ಪಾಕಿಸ್ತಾನಿಗಳ ಮಟ್ಟ ಹಾಕಲೇಬೇಕು. ವೀರ ಸೈನಿಕರ ಹೆಂಡತಿಗೆ ಅಳೋದು ಬಿಟ್ಟು ಸಂತೋಷವಾಗಿ ಕಳಿಸಿಕೊಡ್ತೀಯ?
ರೀ, ಆ ದುಷ್ಟ ಪಾಕಿಸ್ತಾನಿಗಳು ನಮ್ಮ ಗಡಿಯಲ್ಲಿ ಕಾಲಿಟ್ಟಿದ್ದಾರೆ ಅಂದ್ರೆ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡೇ ಬಂದಿರ್ತಾರೆ.
ಆ ಅವರೇನ ಸಿದ್ಧತೆಗಳು ಮಾಡ್ಕೊಂಡು ಬಂದಿರ್ಲಿ, ಅವರೇನ ಮಂದ ಕುತಂತ್ರಗಳು ಮಾಡಿರ್ಲಿ, ಆ ಭೂಗತ ಪಾತಕಿಗಳನ್ನು ಮಟ್ಟ ಹಾಕಿ ತಾಯಿ ನೆಲದ ಕೀರ್ತಿಯನ್ನು ಎತ್ತಿ ಹಿಡಿತೀನಿ. ಸಂತೋಷ ಕಳಿಸ್ಕೊಡು.
ಸುಮ್ದಿ, ಇದು ನಿರ್ಣಾಯಕ ಯುದ್ಧ. ಆ ಭೂಗತ ಪಾತಕಗಳ ಮಟ್ಟ ಹಾಕಿ ಅವ್ರನ್ನ ಹಿಡಿಮುರಿ ಕಟ್ಟಿ ಯುದ್ಧವನ್ನು ಗೆದ್ದು ಭಾರತ ಧ್ವಜವನ್ನು ಎತ್ತಿ ಹಿಡಿತೀನಿ. ಒಂದು ವೇಳೆ ನಾನು ಯುದ್ಧದಲ್ಲಿ ಸತ್ತು ಹುತಾತ್ಮನಾದ್ರೆ ಈ ನನ್ನ ಪಾರ್ಥಿವ ಶರೀರದ ಮೇಲೆ ಭಾರತ ಧ್ವಜವನ್ನು ಹೊತ್ತು ತರ್ತೀನಿ. ಒಂದು ಮಾತಂತೂ ಸತ್ಯ, ಈ ಪುಣ್ಯಭೂಮಿ ಮಣ್ಣಿಗೆ, ಈ ಅಡಿಹುಡಿ ಗ್ರಾಮಕ್ಕೆ ತ್ರಿವರ್ಣ ಧ್ವಜ ಬರೋ ಸತ್ಯ ಸತ್ಯ ಸತ್ಯ. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ.
ಜೈ ಜೈ ಹಿಂದ್.
ಕಾರ್ಗಿಲ್ ಕಣದಲ್ಲಿ ರಣಝಣ ಕಹಳೆ.
ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಒಂದು ಹಳ್ಳಿ ನನ್ನ ಹೋಗು ಅಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರು ಅಂತ ಸೆರೆ ಹಾಕೋ ಉಣ್ಣತೀನಿ ನಾನು ಹಸದಾಗ, ನನ್ನ ಮರೆತು ಹೊಂಟನ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟನ ಹುಡುಗಿ ಯಾವನ ಜೊತೆಯಾಗ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರು ಪತ್ತ ನಿಂದು ಸಿಗದು, ನಿನ್ನ ನೆನಪಿನಾಗ ಎಲ್ಲರ ಎರತಿ ಹೆಂಗರ ದುಡ್ಕೊಂತ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ, ಆಯಾಗಿರೋಕೆ.
ಹೌದು, ಹೋದ್ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ದಂತಂದು ಈ ಜನ್ಮದಾಗ ಗಂಡಸಾಗಿ ಹುಟ್ಟಿನಿ ಅಂತೀನಿ. ಹೌದು ಮಾರಾಯ. ಹಾಕ್ರಿ ಕಡ. ಶಿವಾಯ ನಮಃ ಅಂತ ಈಗ ಚಾಲೂ ಆಗೈತೆ. ಓ ಮಾರಾಯ, ಹೆಂಗ್ರಿ ಈಗ ಶಿವಾಯ ನಮಃ ಅಂತ ಚಾಲೂ ಆಗೈತಿ. ಎರಡ್ ಸಿನಿಮಾ ಮುಗಿದು ಈಗ 10 12. ಫಸ್ಟ್ಗೆ ಮೂಡ್ ಆಫ್ ಮಾಡು. ಹಿಂದಿನ ಜನ್ಮದಾಗ ಏನ್ ಪಾಪ ಕರ್ಮ ಮಾಡಿ ಹುಟ್ಟಿದಂತ ಈ ಜನ್ಮದಾಗ ಗಂಡಸಾಗಿ ಹುಟ್ಟಿನಿ ಅಂತೀನಿ. ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂತ ಚಂದಿದ್ದೆ, ಆನೆಗೆ ತಿಂದು ಅಡ್ಡಾಡ್ತಿದ್ದೆ. ಅದ್ರ ನಮ್ಮ ದೋಸ್ತರು ಸೇರಿಬಿಟ್ರಂತೂ ಮುಗ್ದ ಹೊತ್ತ. ಒಂದು ಕ್ವಾರ್ಟರ್ ಕುಡ್ದು ಕ್ಯಾಕಿ ಹೊಡೆದ ಮಗ ನಾನು. ಅಂತದ್ರಾಗ ನಮ್ಮಪ್ಪ ನಮ್ಮವ್ವ ಸತ್ ಮೇಲೆ ದುಡಿದ ಹಂಗಂತ ಒಟ್ಟ ಗೊತ್ತಾ ಇಲ್ಲ. ಎಂತದ್ರಾಗ ಹೆಂಗ್ ಮಾಡ್ದೋ ಮಾರಾಯ ಅಂತಂದು ವಿಚಾರ ಮಾಡ್ಕೊಂತ ನಮ್ಮ ದೋಸ್ತ ಕೇಳಿದೆ. ನಮ್ಮಪ್ಪ ಅಂತೂ ಆಸ್ತಿ ಮಾಡಿ ಇಟ್ಟು ಹೋಗ್ಯಾನ್ಲಿ, ಮತ್ತೆ ಮುಂದೆ ಹೆಂಗ್ ಮಾಡುದು ಅಂತಂದೆ. ವಿಚಾರ ಮಾಡಕ್ ಹೋಗ್ಬಾರ್ದು ದೋಸ್ತ, ಒಂದ್ 3 ಎಕರೆ ಹೊಲದ ಕಾಗದ ಪತ್ರ ತೊಂಬ ಡಬಲ್ ಮಾಡ್ತೀನಿ ಅಂತ ಹೇಳ್ದ. ಹ್ಞೂ ಅಂತ ಅವ್ನ ಕೈ ಕೊಟ್ನಿ. ಆ ಮಗ ಹೋಗಿ ಓಸಿ ಆಡ್ಯಾನ. ಅದು ನಾವು ಹೋಗಿ 22 ಕಡೆನ 27 ಬೆಳಿಗ್ಗೆ ಆಗೈತೆ, ಅದು ಹೊಯ್ಕೋತ ಹೋಗ್ಬಿಡ್ತು. ಹಿಂಗಾರ ಹೆಂಗಪ್ಪ ಮಾರಾಯ, ಬೇಡ ಅಂತೇಳಿ ಈ ಊರಿಗೆ ಬಂದಿನಿ. ಈ ಊರಾಗ ಆವಾಗಿಂದ ಅಡ್ಡಾಡತ್ನಿ, ಒಂದು ಲಾಡ್ಜಿಂಗ್ ಬಾಡಿಗೆ ಸಿಗವಲ್ಲು. ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ, ಮನಿ ಕಟ್ಸಿ ಮಂದಿ ಹೋಗ್ಸ್ಯಾರ, ಒಂದು ಗೊತ್ತಾಗಬಾರ್ದು. ಇನ್ನೂ ಎಷ್ಟೊತ್ತ ಅಪ್ಪ ಈ ಕಡೆ ಯಾಕೆ ಬರಾಕತ್ತಾಳ, ಬರ್ಲಿ ಆಕಿನ ಕೇಳಿ ತಿಳ್ಕೊಂಡು ಹೋದ್ರ ಆತ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ನೀ ಯಾರ ಯಾವ ನಿನ್ನ ಊರ.
ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಗಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ಯಾವ ನಾವ ನಿನ್ ಹೆಣ ಎತ್ಲಿ ಹೋಗದ್ ಬಂದ್ ಹೋಗಿ ಸ್ವಾಟಲ್ ಆಡಗಡ್ಲಿ ನೆತ್ತಿ ಮ್ಯಾಗ ಬರಗಡೆ ಬಳಿ ಹುಡುಗರ ಹೋಗ್ ತುಂಬಲಿ ಮುಂಡ ಮುಚ್ಚ ಸಣ್ಣದ್ರ ಹರ್ಲಿ.
ಆದ್ವ ಏನೋ ಅದಾರಿ ಇವು.
ಯಾಕ?
ಇದ್ರ ಒಂದ್ ಸ್ವಲ್ಪ ಬರ್ದು ಕೊಟ್ಬಿಟ್ರೆ ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತೀನಿ, ಚಂದ ನಿದ್ದಿರದತ್ತಿ. ಏನ್ರಿ ಮೇಡಮ್ ಅವ್ರ ಹಂಗ ಬೈಯಾಕತ್ತಿರಲ್ಲ ನೋಡ್ರಿ ಮೇಡಮ್, ನಾನ್ ನಿಮ್ ನೋಡಿದೆ, ನಿಮ್ ನೋಡಿ ನಮಸ್ಕಾರ ಮೇಡಮ್ ಅನ್ಕೊ ಬಂದ್ ದಗ್ಗನ್ ನೀವು ಹಾದ್ಬಿಟ್ರಿ. ಯಾವ ನಮೂನಿ ಹಾದ್ರಿಪ್ಪ, ಎಷ್ಟು ಮೆತ್ತಾಗದ್ರಿ.
ಮೆತ್ತಗ.
ಹಾ, ಹಂಗ 18 ಫೂಟ್ ಗಾಳಿ ಬಂದ್ ಹಾದಂಗ ಆತ್ ನೋಡ್ರಿ ನನಗೆ.
ಯಾವ್ದದ ಗಾದಿ?
ಅದು ಡನ್ಲೂಮ್ ಅಂತ ಬರ್ತ್ರಿ ಹೊಸದಾಗಿ, ಅದ್ರ ಮೇಲೆ ಮನುಷ್ಯ ಮಕ್ಕೊಂಬಿಟ್ರೆ ಕಣ್ಣು ಮುಚ್ಚಿ ಬಾಯಿ ತೆಗಿತಾನ.
ಯವ್ವ, ಇಷ್ಟು ದಿನ ಎಲ್ಲಿದ್ದೋ ನನ್ ರಾಜ?
ನಾ ಅಲ್ಲೇ ಅಲ್ಲೇ ಅದೇನ್ರಿ, ನಿಮ್ಗೆ ಗುರ್ತಾಗಿಲ್ಲ ಅಟ್ಟ.
ಬಾಯ್ ಕುಂದ್ರ ಮಾಮ.
ಈ ಜಾಗ ಯಾರಿಗುಂಟು ಕಮ
ಒಂದ ಒಂದ್ ಒದ್ದಿಬಾರ್ದು ಒದ್ದಿ ಮಗನ ಸತ್ತ ಹೋಗ್ತಿ.
ಅಂದ್ರೆ ಏನ್ರಿ ಮೇಡಮ್, ನಮ್ ಸೆಂಟ್ರ್ ಬೇರಿಂಗ ಜಾಮ್ ಮಾಡ್ಬೇಕಂತ ಮಾಡ್ರಿ ಅವ್ರ.
ನನ್ನ ಕೈಯ ಸಿಕ್ಕ್ರಿ ಎಲ್ಲ ಬಂದ ಮಾಡ್ತೀನಿ.
ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಮೇಡಮ್, ನೀವ ಆದ್ರೂ ಸಹಿತ ನಾನು ನಿಮ್ ಸಾರಿ ಕೇಳ್ತೀನಿ. ಅಂದಂಗ ಮೇಡಮ್ ಅವ್ರ ಇದವ್ರ ಅನ್ರಿ ನಿಮ್ದು.
ಹೆಂಗ್ ಕಾಣಕತ್ತೀನಿ ಕಣ್ಣಿಗೆ?
ಸೂಜಿ ಏರ್ಪಿನ ಕೇರ ದಾರ ಡಬ್ನಾರಿ ಕೂದಲವೇನ್ರಿ? ಕೂದಲ ಇಷ್ಟ ಕೊಟ್ರೆ ಹಂಡೆ ಕೊಡ್ತೀವಿ, ಇಷ್ಟ ಕೊಟ್ರೆ ಬೊಗಣಿ ಕೊಡ್ತೀವಿ. ಆ ಬಳಿಯನ್ನ ಮಾರಾಕ್ತಂದ್ರೆ ಹಾಕೊಂಡ್ ಹೇಳಕ್ತಂದ್ರಿ ಅವನ್ನ.
ಏ ಜೋಕ್ಮಾರ್ ಜೋಳ ಹೊರವನ.
ಶಿಸ್ತು ಹೊತ್ತಿಟ್ಟು ಬಂದ್ಬಿಟ್ಟಿನ್ರಿ ನಾನು.
ಚಲೋ ಹೊತ್ತಿಟ್ ಬಂದಿ.
ಅವಸರ.
ನಮ್ಮೂರ್ ಜಾತ್ರೆ ಐತಿ, ಹಾಕೋ ಅಡ್ಡಾಡಕತ್ತೀನಿ.
ಹಾ, ಇವನ ನೀವು ಜಾತ್ರೆಗೆ ಅಡ್ಡಾಡ್ಬೇಕಾರೆ ಕೈ ವಜ್ಜೆ ಆಗೋದಿಲ್ಲ? ಕೈ ವಜ್ಜೆ ಆಗಿ ನೀವು ಹಿಂಗ್ ನಡಿಯಾಕತ್ತೀರಂದ್ರ ಪುಷ್ಪ ಪಿಕ್ಚರ್ ಮುಂದ್ ಕೂತ ನೋಡ್ಯಾಳ ಈಕಿ. ಅದ್ರಾಗ ಅವ ಹಿಂಗ ಬಂದವನ, ಪುಷ್ಪ ಪುಷ್ಪರಾಜ್ ಜುಕೆಗನ.